ನಮಸ್ತೆ ಗೆಳೆಯರೇ, ಓಂ ಗಂ ಗಣಪತಿ ಓಂ ನಮಃ ಶಿವಾಯ. ಜೈ ಮೈಲಾರಲಿಂಗೇಶ್ವರ, ಜೈ ಮಾಲತೇಶ ಸ್ವಾಮಿ, ಜೈ ಮಾರ್ತಾಂಡ ಭೈರವ. ಗೆಳೆಯರೇ, ಇವತ್ತು ನಾನು ಮಾಡ್ತಿರೋವಂಥ ಒಂದು ದೃಶ್ಯ ಯಾವುದಪ್ಪ, ಮಾಹಿತಿ ಯಾವುದಪ್ಪ ಅಂತಂದರೆ ಮೈಲಾರ ಕ್ಷೇತ್ರದ್ದು ಮತ್ತು ದೇವರಗುಡ್ಡ ಕ್ಷೇತ್ರದ್ದು. ಈ ಮೈಲಾರ ಕ್ಷೇತ್ರ ಇರೋದು ಮುಂಚೆ ಬಳ್ಳಾರಿ ಜಿಲ್ಲೆಗೆ ಸೇರಿತ್ತು, ಈಗದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಮೈಲಾರ ಗ ಇದು ಇದೆ. ಅದರಲ್ಲಿ ಲಿಂಗೇಶ್ವರ ಸ್ವಾಮಿ, ಮೈಲಾರ ಕ್ಷೇತ್ರದ ಲಿಂಗೇಶ್ವರ ಸ್ವಾಮಿ ಮತ್ತು ಈ ದೇವರಗುಡ್ಡ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ದೇವರಗುಡ್ಡದಲ್ಲಿ ಮಾಲತೇಶ ಸ್ವಾಮಿಯಾಗಿದ್ದಾರೆ. ಇವ್ರಿಗೆ ಮಾರ್ತಾಂಡ ಭೈರವ ಅಂತಲೂ ಕರೀತಾರೆ. ಆಂಧ್ರದಲ್ಲಿ ಮಲ್ಲಣ್ಣ ಅಂತ ಕರೀತಾರೆ, ಮತ್ತು ಮಹಾರಾಷ್ಟ್ರದಲ್ಲಿ ಖಂಡೋಬಾ ಅಂತ ಕರೀತಾರೆ. ಶಿವನು ಗೊರವನ ರೂಪದಲ್ಲಿ ಬಂದು ಗಂಗ ಗಂಗೆ ಮಾಳಮ್ಮನ ಮದುವೆ ಆಗಲು ಇದು ಬರ್ತಾರೆ. ಆವಾಗ ಅದಕ್ಕೆ ಅಲ್ಲಿ ಐದು ಥರದ್ದು ಪರೀಕ್ಷೆ ನಡೆಯುತ್ತೆ. ಅದರಲ್ಲಿ ಐದು ಪರೀಕ್ಷೆಯಲ್ಲಿ ಗೆಲ್ತಾರೆ. ಐದು ಪರೀಕ್ಷೆ ಹೆಸರು ಪರಮೇಶ್ವರ ಸರಪಳಿ ಪವಾಡ, ಶೂಲದ ಪವಾಡ, ಗೋವದ ಪವಾಡ, ಅಲುಗು ಪವಾಡ, ಶಿರಸಿ ಪವಾಡ ಅಂತ ಇರುತ್ತೆ. ಅದರಲ್ಲಿ ಐದರಲ್ಲಿ ಗೆದ್ದು ಗಂಗೆ ಮಾಳಮ್ಮನ ಮದುವೆ ಆಗ್ತಾರೆ. ಇದರದ್ದು ಪೂರ್ತಿ ಉಲ್ಲೇಖ ಎಲ್ಲಿದೆಪ್ಪ ಅಂತಂದರೆ ಮಾರ್ತಾಂಡ ಪುರಾಣ ಗ್ರಂಥದಲ್ಲಿ ಮತ್ತು ಮಾರ್ಕಂಡೇಯ ಪುರಾಣ ಗ್ರಂಥದಲ್ಲಿ ಉಲ್ಲೇಖ ಇದೆ. ಇನ್ನೊಂದೇನಪ್ಪ ಅಂತಂದರೆ ಈ ಮೈಲಾರ ಕ್ಷೇತ್ರದಾಗ ಮಲ್ಲಾಸುರ, ದೇವರಗುಡ್ಡದಾಗ ಮಣಿಕಾಸುರ ಅಂತ ಇರ್ತಾರೆ. ಇವರು ಹೋಮ ಹವನ ಯಜ್ಞ ಯಾಗಾದಿಗಳೆಲ್ಲ ಮಾಂಸ ಮೂಳೆಗಳನ್ನೆಲ್ಲ ಹಾಕ್ತಿರ್ತಾರೆ. ಋಷಿಮುನಿಗಳು ತಪಸ್ಸು ಕೆಡಿಸ್ತಿರ್ತಾರೆ. ಅದಕ್ಕೆ ಭಕ್ತಾದಿಗಳು ಹಲವಾರು ಬ ದೇವ್ರನ್ನ ಪ್ರಾರ್ಥನೆ ಮಾಡಿದಾಗ ಈ ಮೈಲಾರ ಲಿಂಗೇಶ್ವರ ಮಾಲತೇಶ ಸ್ವಾಮಿ ಮಾರ್ತಾಂಡ ಭೈರವರಾಗಿ ಬಂದು ಅಲ್ಲಿರೋ ಮಲ್ಲಾಸುರ ಮತ್ತು ಮಣಿಕಾಸುರನ ಸಂಹಾರ ಮಾಡ್ತಾರೆ. ಗಂಗೆ ಮಾಳಮ್ಮ ಸಮೇತ ಇದು ಬಂದು ಅಲ್ಲಿ ರಾಕ್ಷಸನ ಸಂಹಾರ ಮಾಡ್ತಾರೆ. ಅದು ಮಾಡಿದ ಮೇಲೆ ಏನಾಗುತ್ತೆ ಅಂತಂದರೆ, ಒಂದು ಅವರು ಇದು ರಾಕ್ಷಸರು ಇದು ಒಂದು ವರ ಕೇಳ್ಕೊತಾರೆ, ಇದು ನಿನ್ನ ನಿಮ್ಮ ಪಾದ ನಮ್ಮ ತಲೆ ಮೇಲೆ ಇರಲಿ ಅಂತಂತಂದಾಗ, ಅಂದರೆ ಶಿವ ಮಾಲತೇಶ ಸ್ವಾಮಿ ಕೇಳ್ಕೊತಾರೆ, ನಿನ್ನ ಪಾದ ನನ್ನ ತಲೆ ಮೇಲೆ ಇರಲಿ ಅಂತಂದು. ಅದಕ್ಕೆ ಆಯಿತು ಅಂತಲೂ ವರ ಕೊಟ್ಟಿರ್ತಾರೆ. ಜೊತೆಗೆ ಇನ್ನೊಂದೇನೆಂದರೆ ಅವ್ರನ್ನ ಕರಳನ್ನ ತಲೆ ಪೇಟೆಯಾಗಿ ಮಾಡ್ಕೊತಾರೆ, ಪೇಟವಾಗಿ. ಆಮೇಲೆ ಅವ್ರ ಚರ್ಮನ ವಸ್ತ್ರ ಆಗಿ ಮಾಡ್ಕೊತಾರೆ, ಅವ್ರ ಹಲ್ಲುಗಳನ್ನ ಹಾರದಂತೆ ಮಾಡ್ಕೊತಾರೆ. ಆಮೇಲೆ ಅಲ್ಲೇ ಇದನ್ನು ಇದು ಭಾಳ ದೊಡ್ಡ ಪವಾಡಾಗಿ ನಡೆಯುತ್ತಿದ್ದು. ಆಮೇಲೆ ಇನ್ನೊಂದೇನಂತಂದರೆ ಈ ದೇವ್ರನ್ನ ಹೆಚ್ಚಿಗೆ ಆರಾಧನೆ ಮಾಡೋದು ಭಾನುವಾರ. ಯಾಕಂದರೆ ಹೆಸರಲ್ಲೇ ಇದೆ ಮಾರ್ತಾಂಡ ಭೈರವ ಅಂದರೆ ಇದು ಮಾರ್ತಾಂಡ ಪುರಾಣದಲ್ಲಿದೆ ಅಲ್ಲ, ಇದು ಮಾರ್ತಾಂಡ ಅನ್ನೋ ಹೆಸರು ಸೂರ್ಯ ಗ್ರಹನಿಗೆ ಮತ್ತು ಸೂರ್ಯದೇವರಿಗೆ ಸಂಬಂಧಪಟ್ಟಿದ್ದು. ಅದಕ್ಕೋಸ್ಕರನೇ ಭಾನುವಾರಗೂ ಸಂಬಂಧಪಡುತ್ತೆ. ಹೆಚ್ಚಾಗಿ ಭಾನುವಾರನೇ ಆರಾಧನೆ ಮಾಡ್ತಾರೆ. ಅಥವಾ ನೀವು ಇದು ನಿಮ್ಮ ಜನ್ಮ ದಿನವ ವಾರ ಆದಂಥ ಆ ವಾರ ಆರಾಧನೆ ಮಾಡಿದ್ರೆ ನಡೆಯುತ್ತೆ.
ಒಂದು ಭಾನುವಾರ ಈ ದೇವ್ರಿಗೆ ಸಂಬಂಧಪಟ್ಟಿದ್ದು. ಇನ್ನೊಂದೇನಪ್ಪ ಅಂತಂದರೆ, ನೀವು ಹುಟ್ಟಿದ್ದು ಸೋಮವಾರ ಅಥವಾ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಇತ್ತಂದ್ರೂ ಅದಕ್ಕೆ ಮಾ ಅವಾಗೂ ನೀವು ಆರಾಧನೆ ಮಾಡ್ರೆ ಇನ್ನೂ ಚಲೋ. ಆದರೆ ಹೆಚ್ಚಾಗಿ ಉತ್ತರ ದಿಕ್ಕಿನಲ್ಲಿ ಮುಖ ಮಾಡಿ ಕುತ್ಕೋಬೇಕು. ನಿಮ್ಮ ಬೆನ್ನು ದಕ್ಷಿಣ ದಿಕ್ಕಿಗೆ ಇರಬೇಕು, ನಿಮ್ಮ ಮುಖ ಉತ್ತರ ದಿಕ್ಕಿಗೆ ಮಾಡಿ ಮಾರ್ತಾಂಡ ಭೈರವ ಓಂ ಮಾರ್ತಾಂಡ ಭೈರವಾಯ ನಮಃ ಅಂತ ಜಪ ಮಾಡಿದ್ರೆ ಸಾಕು, ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಜೊತೆಗೆ ಇವರು ಗೊರವನ ಭಕ್ತರು ತಲೆಗೆ ಕರಡಿಯ ಚರ್ಮ ಟೋಪಿ, ಕೈಯಲ್ಲಿ ಡಮರುಗ, ಪಿಳ್ಳಂಗೋವಿ, ದ್ರಾಕ್ಷಿಮಣಿ ಹಾರ, ಎಲೆಯ ಸಂಚಿ, ಭಿಕ್ಷಾ ಪಾತ್ರೆ, ಹೊಕ್ಕುಳಿನವರೆಗೂ ಹುಲಿ ಚರ್ಮ, ಹರಕೆಯ ಬಳೆ, ಕಾಲಿಗೆ ಗೆಜ್ಜೆ, ಕೊರಳಿಗೆ ಕವಡೆ ಶೃಂಗಾರ ಮಾಡ್ಕೊಂಡು ಇರ್ತಾರೆ ಇವರು. ಇವರು ಭಕ್ತರ ಮನೆಯಲ್ಲಿ ಏನಾದರೂ ಪೂಜೆ ಪುನಸ್ಕಾರ ಏನಾದರೂ ಒಂದು ಶುಭ ಕಾರ್ಯ ನಡ್ಬೇಕಂದ್ರೆ ಗೊರವರನ್ನೇ ಕರೀತಾರೆ. ಗೊರವರೇ ಗೊರಗಪ್ಪರೇ ಮೈಲಾರಣ್ಣ ಸಾಕ್ಷಾತ್ ರೂಪದಲ್ಲಿ ನೋಡ್ತಾರೆ ಇವರು ಭಕ್ತರು. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಈ ಇದು ಮೈಲಾರಣ್ಣಗೂ ಮತ್ತು ವೆಂಕಟೇಶ್ವರಗೂ ನೆಂಟಸ್ತಿಕೆ ಇದೆ. ಏನಪ್ಪ ಅಂತಂದರೆ, ವೆಂಕಟೇಶ್ವರನ ಮಗಳು ಮದುವೆ ಆಗಿರ್ತಾರೆ. ಆವಾಗ ಮೈಲಾರ ದೇವ್ರಿಗೆ ಇದು ಮೈಲಾರ ದೇವರೇ ಅಂದರೆ ಗಣ್ ಗಂಡು ಮಕ್ಕಳೇ ವಧು ದಕ್ಷಿಣೆ ಕೊಡ್ಬೇಕಂತ ಅದು ಪ್ರಸಂಗ ಆಗಿರುತ್ತೆ. ಆದರೆ ಏಳು ಕೋಟಿ ಅದನ್ನು ಹಾಗೆ ಉಳಿಸ್ಕೊಂಡ್ಬಿಡ್ತಾರೆ, ಕೊಡೋದಿಲ್ಲ. ಅದಕ್ಕೆ ವೆಂಕಟೇಶ್ವರ ಶಾಪ ಹಾಕ್ತಾರೆ. ಅದೇನಪ್ಪ ಅಂತಂದರೆ, ನಿನ್ನ ಭಕ್ತರು ಇನ್ನು ಮುಂದೆ ಏಳು ಕೋಟಿ ಏಳು ಕೋಟಿ ಅಂತಂದು ಕರೀಲಿ ಅಂತ ಶಾಪ ಹಾಕ್ತಾರೆ. ಏಳು ಕೋಟಿ ಉಳಿಸ್ಕೊಂಡಿದ್ದಕ್ಕೆ ಅದಕ್ಕೆ ಏಳು ಕೋಟಿ ಏಳು ಕೋಟಿ ಅಂತ ಶಾಪ ಹಾಕ್ತಾರೆ ವೆಂಕಟೇಶ್ವರ ಇವರಿಗೆ, ಮೈಲಾರಿಗೆ, ಮೈಲಾರಲಿಂಗೇಶ್ವರಿಗೆ. ಅವಾಗ ಪ್ರತಿ ರೂ ಪ್ರತಿ ಶಾಪ ಒಂದು ಹಾಕ್ತಾರೆ ವೆಂಕಟೇಶ್ವರಿಗೆ. ಅದೇನಂದರೆ, ನಿನ್ನ ಭಕ್ತರು ಇನ್ನು ಮುಂದೆ ಗೋವಿಂದ ಗೋವಿಂದ ಅಂತ ನಿನಗೆ ಕರೀಲಿ ಅಂತಂದು ಶಾಪ ಹಾಕ್ಬಿಡ್ತಾರೆ. ಅದಕ್ಕೆ ಈ ಮೈಲಾರಲಿಂಗೇಶ್ವರ ಮಾಲತೇಶ್ವರ ಸ್ವಾಮಿಯವರ ಭಕ್ತರು ವೆಂಕಟೇಶ್ವರ ದೇವ್ರ ಹತ್ರ ಹೋಗೋದಿಲ್ಲ. ವೆಂಕಟೇಶ್ವರನ ಭಕ್ತರು ಈ they Mailaralingeshwara ಮತ್ತು ಮಾ ದೇವರಗುಡ್ಡದ ಮಾಲತೇಶ್ವರ ಸ್ವಾಮಿ ಹತ್ರ ಬಂದು ಇದು ಬರೋದಿಲ್ಲ. ಆದರೆ ಎಲ್ಲೂ ಮೈಲಾರಲಿಂಗೇಶ್ವರ ಸ್ವಾಮಿ ಆಗಲಿ ಅಥವಾ ಮಾಲತೇಶ್ವರ ಸ್ವಾಮಿ, ಮಾರ್ತಾಂಡ ಭೈರವರು ಎಲ್ಲೂ ಎಲ್ಲೂ ಬಂದು ಹೇಳಿಲ್ಲ, ಯಾರ ಕನಸ್ನಾಗೂ ಬಂದು ಹೇಳಿಲ್ಲ, ಯಾವ ಪುರಾಣ ಗ್ರಂಥದಲ್ಲೂ ಹೇಳಿಲ್ಲ ಹಿಂಗೆ ನಡ್ಕೋಬೇಡ್ರಿ ಅಂತಂದು. ಅದು ಅವ್ರು ಕೊಟ್ಟಿಲ್ಲ ಅಂತಂದು ಅವ್ರ ಪ್ರತಿರೂಪ ಅವರಿಬ್ಬರ ನಡುವೆ ನಡೆದಿದ್ದ ಹೊತ್ತು ಇಲ್ಲೇನು ಭಕ್ತರ ನಡುವೆ ನಡೆದಿಲ್ಲ. ಯಾವ ದೇವರು ಯಾವತ್ತು ಇನ್ನೊಬ್ಬರಿಗೆ ಯಾವತ್ತೂ ವಿರುದ್ಧವಾಗಿ ನಡ್ಕೊಂಡು ಇಲ್ಲ, ಅಂದರೆ ನಡ್ಕೋಬೇಡ್ರಿ ಅಂತ ಭಕ್ತರಿಗೆ ಯಾವತ್ತೂ ಹೇಳಿಲ್ಲ ಅಂತ ಅರ್ಥ. ಆದರೆ ಇದೇನಪ್ಪ ಅಂತಂದರೆ, ಇದು ಭಾಳ ಪ್ರಸಿದ್ಧವಾದ ಇದು ಭಾರತ ಹುಣ್ಣಿಮೆ ದಿವಸ ಮ ಇದು ಕಾರಣಿಕ ನಡೆಯುತ್ತೆ. ಅಂದರೆ ವರ್ಷ ವರ್ಷದಲ್ಲಿ ಏನು ನಡೆಯುತ್ತೆ ಅನ್ನೋದು ಅದೆಲ್ಲ ಗೊತ್ತಾಗುತ್ತದು. ಅದು ಗೊರಗಪ್ಪನವರೇ ಇದು ದೊಡ್ಡ ಇದು ಮೇಲೆ ಕಟ್ಟಿಗೆ ಮೇಲೆ ಏರಿ ಅದನ್ನು ಇದು ಪ್ರವಚನ ಅಂದರೆ ಭವಿಷ್ಯ ನುಡಿತಾರೆ. ಅದು ನಿಜವೂ ಆಗಿರುತ್ತದು. ಅದೊಂಥರ ಒಗಟ್ಟಿದ್ದಂಗೆ ಇರುತ್ತೆ. ಅದನ್ನು ಏನಾದರೂ ಪ್ರಸಂಗ ನಡೆದಾಗ ಅದು ಈ ಥರ ಅರ್ಥ ಕೊಟ್ಟಿದ್ರು ಅಂತಂತ ಹೇಳ್ತಾರೆ ಅದನ್ನು. ಅದಕ್ಕೆ ಇದಂಥ ಪ ಪವಿತ್ರವಾದ ಕ್ಷೇತ್ರಕ್ಕೆ ಎಲ್ಲರೂ ಹೋಗಿ ಬನ್ನಿ, ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಜೈ ಮಾರ್ತಾಂಡ ಭೈರವ, ಜೈ ಭುವನ, ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ. ಓಂ ನಮಃ ಶಿವಾಯ್. ಜೈ ಮಾರ್ತಾಂಡ ಭೈರವ.